ನಮಸ್ಕಾರ, welcome to YOYO TV Kannada. Hattrick hero Shivarajkumar Kannada ಚಿತ್ರರಂಗದ ಹೆಮ್ಮೆಯ ನಟ. ಇವರ ನಟನೆಯಲ್ಲಿ ಎಷ್ಟು ಪ್ರಭಾವ ಬೀರಿದ್ದಾರೋ ಅಷ್ಟೇ ಇವರು ಡ್ಯಾನ್ಸ್ ನಲ್ಲಿ ಕೂಡ ಹಾಕುವ ಎನರ್ಜಿ ಯಾವ ನಟನಿಗೂ ಸಾಟಿ ಇಲ್ಲ ಎಂದು ಹೇಳಲಾಗುತ್ತೆ. Shivarajkumar ಅವರು ಸ್ಟ್ರಾಂಗ್ ವ್ಯಕ್ತಿ. ಇವರು ಫಿಟ್ನೆಸ್ಗೆ ಹೆಚ್ಚು ಆದ್ಯತೆಯನ್ನ ನೀಡುವ ನಟ. ಇವರು ಸದಾ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾರೆ. ಹಾಗಾಗಿ ಯಾವಾಗ್ಲೂ ಆರೋಗ್ಯಕರ ಆಹಾರವನ್ನ ಸೇವನೆ ಮಾಡ್ತಾರೆ. ಆದಾಗ್ಯೂ ಈಗ ಸರ್ಜರಿ ಮಾಡಿಸಿಕೊಳ್ಳುತ್ತಿರುವುದು ಯಾಕೆ ಎಂಬುದು ಅಭಿಮಾನಿಗಳ ಪ್ರಶ್ನೆಯಾಗಿದೆ. ಇನ್ನು ಈ ಸರ್ಜರಿ ಹಾಗೂ ಚಿಕಿತ್ಸೆಗೆ ಎಷ್ಟು ಸಮಯ ಬೇಕಾಗುತ್ತದೆ ಗೊತ್ತಾ? ಈ ವರದಿಯಲ್ಲಿ ತಿಳಿಸ್ತೇವೆ ನೋಡಿ. ಹೌದು, ಕರುನಾಡ ಚಕ್ರವರ್ತಿ Shivarajkumar ಅವರಿಗೆ ಆರೋಗ್ಯ ಸಮಸ್ಯೆ ಇದೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಈ ಹಿನ್ನೆಲೆಯಲ್ಲಿ ಸದ್ಯ ಅವರು ಚಿಕಿತ್ಸೆಯನ್ನ ಪಡೆದುಕೊಳ್ಳುತ್ತಿದ್ದಾರೆ. ಅಲ್ಲದೆ ಶಸ್ತ್ರಚಿಕಿತ್ಸೆಗಾಗಿ ಅವರು ಅಮೆರಿಕಾಗೆ ಹೋಗಿದ್ದಾರೆ. ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ 8 ಗಂಟೆ ವೇಳೆಗೆ ಶಿವಣ್ಣನಿಗೆ ಸರ್ಜರಿ ನಡೆಯಲಿದೆ. ಮೂತ್ರಕೋಶ ಸಮಸ್ಯೆಯಿಂದ ಬಳಲುತ್ತಿರುವ ಶಿವಣ್ಣ ಅವರು ಶಸ್ತ್ರಚಿಕಿತ್ಸೆಗಾಗಿ ಡಿಸೆಂಬರ್ 18ರಂದು ಬೆಂಗಳೂರಿನಿಂದ ಅಮೆರಿಕಾಗೆ ಪ್ರಯಾಣವನ್ನ ಬೆಳೆಸಿದ್ರು. ಇವರು ಒಂದು ತಿಂಗಳ ಕಾಲ ಅಮೆರಿಕದಲ್ಲೇ ರೆಸ್ಟ್ ಮಾಡಲಿದ್ದು, ಬಳಿಕ 2025 ಜನವರಿ 25 ತಾರೀಕು ಅಮೆರಿಕಾದಿಂದ ಹೊರಡಲಿದ್ದು, ಜನವರಿ 26ಕ್ಕೆ ಇವರು ಬೆಂಗಳೂರು ತಲುಪಲಿದ್ದಾರೆ ಎಂದು ಹೇಳಲಾಗ್ತಿದೆ. ಅಂದ್ರೆ Shivarajkumar ಅವರು ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ. ಇಂದು ಅಮೆರಿಕದ ಮಿಯಾಮಿಯ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಇವರಿಗೆ ಸರ್ಜರಿ ಕೂಡ ನಡೆಯಲಿದೆ. ಸರ್ಜರಿ ಯಶಸ್ವಿಯಾಗಲಿ ಎಂದು ಫ್ಯಾನ್ಸ್ ಕೂಡ ಕೋರಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯದ ಹಲವು ಕಡೆಗಳಲ್ಲಿ ಪೂಜೆ ಪುನಸ್ಕಾರಗಳು ಮಾಡಲಾಗ್ತಿದೆ. ಅಷ್ಟೇ ಅಲ್ಲ, ಶಿವಣ್ಣನಿಗೆ ಸರ್ಜರಿ ಹಿನ್ನೆಲೆಯಲ್ಲಿ ಚಿಕಿತ್ಸೆ ಫಲಿಸಲು ವಿಶೇಷ ಪೂಜೆ ಹೋಮಗಳನ್ನ ಮಾಡಿದ್ದಾರೆ ಶಿವಣ್ಣ ಕಾರ್ ಡ್ರೈವರ್ ಆಗಿರೋ ಗೋವಿಂದಣ್ಣ. 32 ವರ್ಷಗಳಿಂದ ಶಿವಣ್ಣ ಅವರ ಕಾರ್ ಡ್ರೈವರ್ ಆಗಿದ್ದಾರೆ ಗೋವಿಂದಣ್ಣ. ಮಲ್ಲೇಶ್ವರಂನಲ್ಲಿ ಇರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಈ ಮೊದಲು ಅಮೆರಿಕಾಗೆ Shivarajkumar ತೆರಳುವ ಮುನ್ನ ಅನೇಕ ಗಣ್ಯರು, ಗೆಳೆಯರು, ಕುಟುಂಬದವರು ಶಿವಣ್ಣ ಅವರನ್ನ ಭೇಟಿ ಮಾಡಿದ್ದಾರೆ. ಸುದೀಪ್ ಅವರು ಪ್ರೀತಿಯಿಂದ ಭಾವನಾತ್ಮಕ ಅಪ್ಪುಗೆಯನ್ನ ನೀಡಿದ್ರು. ಅದರಂತೆ ರಾಜಕೀಯ ನಾಯಕರು ಕೂಡ Shivarajkumar ಅವರನ್ನ ಭೇಟಿ ಮಾಡಿದ್ರು. ಇನ್ನು ಅಮೆರಿಕಾಗೆ ತೆರಳುವ ಮುನ್ನ ಮಾತನಾಡಿದ Shivarajkumar, ನನ್ನ ಆರೋಗ್ಯದ ಬಗ್ಗೆ ಯಾರೂ ಆತಂಕ ಪಡಬೇಕಾಗಿಲ್ಲ ಎಂದು Shivarajkumar ಅವರು ಭಾವುಕರಾದ್ರು. ಎಲ್ಲಾ ವೈದ್ಯರು ನನಗೆ ಧೈರ್ಯವನ್ನ ತುಂಬಿದ್ದಾರೆ. ಆಪರೇಷನ್ ಮಾಡುವ ಡಾಕ್ಟರ್ ಮುರುಗೇಶ್ ಜೊತೆ ನಾನು ಮಾತನಾಡಿದ್ದೇನೆ. ಅಮೆರಿಕದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ನಲ್ಲಿ ಆಪರೇಷನ್ ನಡೆಯಲಿದೆ. ನ್ಯೂರಾಲಜಿಸ್ಟ್ ಕೂಡ ಒಂದಷ್ಟು ಸಲಹೆಯನ್ನ ನೀಡಿದ್ದಾರೆ. ಬ್ಲಡ್ ರಿಪೋರ್ಟ್ ಎಲ್ಲಾ ಸೇರಿ ರಿಪೋರ್ಟ್ಗಳು ಪಾಸಿಟಿವ್ ಆಗಿಯೇ ಬಂದಿವೆ ಎಂದು ಹೇಳಿದ್ರು. ಜೊತೆಗೆ ಹೊಸ ವರ್ಷದ ಆಚರಣೆಯನ್ನ ಮಿಸ್ ಮಾಡ್ಕೋತೀನಿ. ಎಲ್ಲರಿಗೂ 2025 ಒಳ್ಳೆಯದನ್ನ ಮಾಡಲಿ. ಸುದೀಪ್ ಮ್ಯಾಕ್ಸ್ ಸಿನಿಮಾಗೆ ಒಳ್ಳೆಯದಾಗ್ಲಿ. UI ಸಿನಿಮಾವನ್ನ ಅಮೆರಿಕದಲ್ಲಿ ನೋಡ್ತೀನಿ. ಈ ವರ್ಷಾಂತ್ಯದಲ್ಲಿ ರಿಲೀಸ್ ಆಗ್ತಿರುವ ಎಲ್ಲಾ ಸಿನಿಮಾಗಳಿಗೂ ಶುಭವಾಗಲಿ ಎಂದು ಹೇಳಿದ್ದಾರೆ ಶಿವಣ್ಣ. ಒಟ್ಟಾರೆ ಕನ್ನಡ ಚಿತ್ರರಂಗದ ದಿಗ್ಗಜ ನಟರಲ್ಲಿ ಹೆಸರನ್ನ ಗಳಿಸಿರುವ ಕೀರ್ತಿ ಇವರಿಗೂ ಕೂಡ ಸಲ್ಲುತ್ತದೆ. ಶಸ್ತ್ರಚಿಕಿತ್ಸೆ ನಿರಾಳವಾಗಿ ಮುಗಿದು ಬೇಗ ಗುಣಮುಖರಾಗಿ Shivarajkumar ಅವರು ಕರುನಾಡಿಗೆ ಆಗಮಿಸಲಿ ಎಂಬುದು ನಮ್ಮ ಆಶಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.